ಎಲ್ಲರಿಗೂ ಅಂಗಾರಕ ಸಂಕಷ್ಟಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಇವತ್ತಿನ ದಿವಸ ಶ್ರಾವಣ ಮಾಸ ಮಂಗಳಗೌರಿ ಪೂಜೆಯೂ ಬಂದಿದೆ. ಇವತ್ತು ಸಂಕಷ್ಟಹರ ಗಣಪತಿಗೆ ಒಂದು ಹಾಡನ್ನು ಈಗ ನಾನು ಹಾಡ್ತಾಯಿದ್ದೀನಿ ಹಂಸಧ್ವನಿ ರಾಗದಲ್ಲಿ. ಸರಿ ಗ ರಿ ಗ ಪ ಗ ಪ ನಿ ಪ ನಿ ಸ ಗ ರಿ ಸ ರಿ ಸ ನಿ ಸ ನಿ ಪ ನಿ ಪ ಗ ಪ ಗ ರಿ ಗ ರಿ ಸ ಸ. ಬಾರೋ ಗಣಪನೇ ಕಾಯೋ ಸಂಕಷ್ಟ ಹರನೇ, ಬಾರೋ ಗಣಪನೇ ಕಾಯೋ ಸಂಕಷ್ಟ ಹರನೇ. ಅಂಗಾರಕ ಸಂಕಷ್ಟಿಯು ಬಂದಿದೆ, ಮಂಗಳ ಗೌರಿಯ ಹಬ್ಬವೂ ಆಗಿದೆ. ಅಂಗಾರಕ ಸಂಕಷ್ಟಿಯು ಬಂದಿದೆ, ಮಂಗಳ ಗೌರಿಯ ಹಬ್ಬವೂ ಆಗಿದೆ. ಮಂಗಳವ ಮಾಡುತ್ತಾ ಬೇಗನೆ, ಮಂಗಳ ಮಾಡುತ್ತ ಬೇಗನೆ ಬಾರೋ, ಮಂಗಳದ ಹಾಡಿಗೆ ಕುಣಿಯುವವನೇ. ಮಂಗಳ ಮಾಡುತ್ತ ಬಾರೋ ಬೇಗನೆ, ಮಂಗಳ ಹಾಡಿಗೆ ಕುಣಿ ಕುಣಿಯುವವನೇ. ಬಾರೋ ಗಣಪನೇ ಕಾಯೋ ಸಂಕಷ್ಟ ಹರನೇ. ಸಕಲ ವಿಘ್ನಗಳ ಪರಿಹರಿಸುವನೇ, ಸಕಲ ಸಂಕಷ್ಟ ಕಳೆವವನೇ. ಸಕಲ ವಿಘ್ನಗಳ ಪರಿಹರಿಸುವನೇ, ಸಕಲ ಸಂಕಷ್ಟ ಕಳೆವವನೇ. ಸಕಲ ಸಿದ್ಧಿಗಳ ಒಡೆಯ ನೀನೇ, ಸಕಲ ಸಿದ್ಧಿಗಳ ಒಡೆಯ ನೀನೇ. ಅಕಳಂಕ ವಕ್ರ ತುಂಡನು ನೀನೇ, ಅಕಳಂಕ ವಕ್ರ ತುಂಡನು ನೀನೇ. ಬಾರೋ ಗಣಪನೇ ಕಾಯೋ ಸಂಕಷ್ಟ ಹರನೇ. ಬಾಗಿರುವೆ ನಿನ್ನಡಿಗೆ ಕಾಯೋ, ಆಗಿರುವ ತಪ್ಪು ಸರಿಪಡಿಸು. ಬಾಗಿರುವೆ ನಿನ್ನಡಿಗೆ ಕಾಯೋ, ಆಗಿರುವ ತಪ್ಪು ಸರಿಪಡಿಸು. ನಾಗರಾಜನೊಡ್ಯಾಣ ತೊಟ್ಟವನೇ, ನಾಗರಾಜನೊಡ್ಯಾಣ ತೊಟ್ಟವನೇ, ಸೊಗಸಾದ ಶ್ರೇಷ್ಠ ಗಜಮುಖನೇ, ಸೊಗಸಾದ ಶ್ರೇಷ್ಠ ಗಜಮುಖನೇ. ಬಾರೋ ಗಣಪನೇ ಕಾಯೋ ಸಂಕಷ್ಟ ಹರನೇ.
ನಿರ್ವಿಕಲ್ಪ ಸರ್ವಸುಖದಾತನೆ, ನಿರ್ವಿಕಲ್ಪ ಸರ್ವಸುಖದಾತನೆ, ನಿರ್ವಿಘ್ನವಾಗೆಲ್ಲ ಮಾಡಿಸುವವನೇ, ನಿರ್ವಿಘ್ನವಾಗೆಲ್ಲ ಮಾಡಿಸುವವನೇ. ಶರ್ವ ಬಾಲ ಗೋಪಾಲ ವಿಠಲ ಪ್ರಿಯ, ಸರ್ವ ಬಾಲ ಗೋಪಾಲ ವಿಠಲ ಪ್ರಿಯ, ಸರ್ವರ ಕಾಯೋ ಸುಮುಖನೇ, ಸರ್ವರ ಕಾಯೋ ಸುಮುಖನೇ. ವಾರೋ ಗಣಪನೇ ಕಾಯೋ ಸಂಕಷ್ಟ ಹರನೇ. ಗರಿ ಸ ರಿ ಸ ನಿ ಸ ನಿ ಪ ನಿ ಪ ಗ ಪ ಗ ರಿ ಗ ರಿ ಸ ನಿ ಸ. ಬಾರೋ ಗಣಪನೇ ಕಾಯೋ ಸಂಕಷ್ಟ ಹರನೇ. ಅಂಗಾರಕ ಸಂಕಷ್ಟಿಯು ಬಂದಿದೆ, ಮಂಗಳ ಗೌರಿಯ ಹಬ್ಬವೂ ಆಗಿದೆ. ಮಂಗಳ ಮಾಡುತ್ತವಾರೋ ಬೇಗನೆ, ಮಂಗಳ ಮಾಡುತ್ತವಾರೋ ಬೇಗನೆ, ಮಂಗಳದ ಹಾಡಿಗೆ ಕುಣಿ ಕುಣಿವನೆ, ಮಂಗಳದ ಹಾಡಿಗೆ ಕುಣಿವವನೇ. ಬಾರೋ ಗಣಪನೇ ಕಾಯೋ ಸಂಕಷ್ಟ ಹರನೇ, ಕಾಯೋ ಸಂಕಷ್ಟ ಹರನೇ, ಕಾಯೋ ಸಂಕಷ್ಟ ಹರನೇ. ಧನ್ಯವಾದಗಳು.